ರಾಜ್ಯದ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಎಲ್ಲ ಹಿಂದೂ ಮಠಾಧೀಶರುಗಳು ಹಾಗೂ ವಿವಿಧ ಸಂಘಟನೆಗಳು ಮಳವಳ್ಳಿ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಅಂಬೇಡ್ಕರ್ ಪ್ರತಿಮೆಗೆ ಹಾರ ಹಾಕಿ ನಮನ ಸಲ್ಲಿಸಿ ಹೊರಟ ಪ್ರತಿಭಟನಾಕಾರರ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವವರ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರಮುಖ ಬೀದಿಗಳ ಮೂಲಕ ತಾಲೂಕು ಕಚೇರಿಗೆ ಜಮಾಯಿಸಿ ತಹಸೀಲ್ದಾರ್ ಲೋಕೇಶ್ಗೆ ಮನವಿ ಸಲ್ಲಿಸಿದರು.
ಕುತಂತ್ರಿಗಳಿಗೆ, ಧರ್ಮದ ನೆಲೆವೀಡು ಧರ್ಮಸ್ಥಳಕ್ಕೆ, ಪೂಜೆ ಬಿಟ್ಟ ಕುತಂತ್ರಿಗಳಿಗೆ. ಹಿಂದೂ ಬಗ್ಗೆ ಅಪಪ್ರಚಾರ ಮಾಡುತ್ತೇವೆ ಸನಾತನ ಧರ್ಮಕ್ಕೆ.
ಈ ವೇಳೆ ಕುಂದೂರು ರಸಸಿದ್ದೇಶ್ವರ ಮಠದ ಶ್ರೀ ನಂಜುಂಡಸ್ವಾಮಿ ಮಹಾಸ್ವಾಮಿಗಳು ಮಾತನಾಡಿ, ಸರ್ಕಾರ ಎಸ್ಐಟಿ ತನಿಖೆ ಮಾಡುತ್ತಿರುವಾಗ ಯಾರೋ ಹೇಳಿದರು ಅಂತ ಗುಂಡಿ ತೋಡುತ್ತಿರುವುದು ಸರಿಯಾದ ಕ್ರಮವಲ್ಲ. ತನಿಖೆ ವರದಿ ಬಂದ ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳಲಿ. ಅದನ್ನು ಬಿಟ್ಟು ಗುಂಡಿ ತೋಡಿ ಧಾರ್ಮಿಕ ಕ್ಷೇತ್ರಕ್ಕೆ ಅಪಮಾನ ಮಾಡುತ್ತಿದ್ದಾರೆ. ಅದಕ್ಕಾಗಿ ರಾಜ್ಯ ವ್ಯಾಪ್ತಿ ಹೋರಾಟ ನಡೆಸುತ್ತಿದೆ ಎಂದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ಶ್ರೀ ಧರ್ಮಕ್ಷೇತ್ರಗಳ ಬಗ್ಗೆ ಅತ್ಯಂತ ಅತ್ಯಂತವಾಗಿ ಅವಹೇಳನ ಕಾರ್ಯಕ್ರಮಗಳು ನಡೆಯುತ್ತಿರುವುದನ್ನು ಖಂಡಿಸಿ ರಾಜ್ಯಾದ್ಯಂತ ಈಗಾಗಲೇ ಎಲ್ಲ ಕಡೆ ಈ ರೀತಿ ಸಂಘಟನೆಗಳು ಒಂದು ಬೆಂಬಲವನ್ನು ಸೂಚಿಸುತ್ತಿರುವುದು ಭಾಳ ವಿಶೇಷವಾದಂಥ ವಿಚಾರವಾಗಿದೆ. ಅದರ ಪರವಾಗಿ ಇವತ್ತು ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ ನಮ್ಮ ಮಳವಳ್ಳಿ ತಾಲೂಕಿನ ಎಲ್ಲ ಪರಮ ಪೂಜ್ಯರ ಸಮ್ಮುಖದಲ್ಲಿ ಹಾಗೂ ಎಲ್ಲ ಸಮಾಜದ ಎಲ್ಲ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಎಲ್ಲ ಪದಾಧಿಕಾರಿಗಳು, ತಾಲೂಕಿನ ಹಿರಿಯ ಮುಖಂಡರುಗಳು, ರಾಜಕಾರಣಿಗಳು ಎಲ್ಲರೂ ಸೇರಿ ಇವತ್ತು ಈ ಕಾರ್ಯಕ್ರಮ ಮಾಡ್ತಿರೋದು ಇದೊಂದು ಸಂತೋಷದ ಸುದ್ದಿಯಾಗಿದೆ. ಎಲ್ಲ ಯಾವುದೇ ಧರ್ಮಕ್ಷೇತ್ರ ಆಗಿರಲಿ, ಧರ್ಮಸ್ಥಳ ಆಗಿರ್ಬೋದು, ಮತ್ತೊಂದು ಇನ್ನೊಂದು ಆಗ್ಬೋದು, ಈ ರೀತಿಯಾದಂಥ ಅವೇಳ ಕಾರ್ಯಕ್ರಮಗಳು ನಡೆಯಬಾರದು. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ರಾಜ್ಯ ಸರ್ಕಾರ ಒಂದು ಎಸ್ ಐ ಟಿಯನ್ನು ಒಂದು ತಂಡವನ್ನು ರಚಿಸಿ ಈಗಾಗಲೇ ಅದು ಪರಿಶೀಲನೆ ಮಾಡ್ತಿರೋದ್ರಿಂದ ಆ ಕಾರ್ಯಕ್ರಮ ಮಾಡಿ ಅವರೇನು ಒಂದು ಒಪ್ಪಿಗೆಯನ್ನು ಕೊಡ್ತಾರ ಅದರ ಮೇಲೆ ಇದು ಆಗಬೇಕಾಗಿರ್ತಕ್ಕಂಥದ್ದು. ಆದರೂ ಕೂಡ ತನಿಖೆ ವಹಿಸಿದ್ರು ಕೂಡ ಮಧ್ಯ ಮಧ್ಯದಲ್ಲಿ ಯಾರೋ ಒಬ್ಬರು ಒಬ್ಬೊಬ್ಬರು ಮಾತಾಡ್ತಕ್ಕೆ ಇಷ್ಟೊಂದು ಖರ್ಚು ಮಾಡ್ಕೊಂಡು ಸರ್ಕಾರ ಈ ರೀತಿ ಅಗೆಯೋದು ತೋಡೋದು ಹಿಂಗೆಲ್ಲ ಮಾಡ್ತಾರೆ, ಯಾರೋ ಒಬ್ರು ಅಂದರು ಅಂತ ಹಿಂಗೆಲ್ಲ ಮಾಡ್ಕೊ ಹೋಗ್ತಕ್ಕಂಥದ್ದು ಅದು ಸರ್ಕಾರಕ್ಕೂ ನಷ್ಟ, ಸಮಾಜಕ್ಕೂ ನಷ್ಟವಾಗಿರ್ತಕ್ಕಂಥದ್ದು. ಅದಕ್ಕೆ ಈ ತನಿಖೆ ಹೊರ ಹೊರ ಬರೋ ಬರೋ ತನಕ ಯಾವುದೇ ಅವಹೇಳನ ಕಾರ್ಯಕ್ರಮ ನಡೆಯದಂತೆ ಸರ್ಕಾರ ಮುನ್ನೆಚ್ಚರಿಕೆಯಿಂದ ಕ್ರಮ ವಹಿಸಿ ಇದನ್ನು ಸಮಾಧಾನವಾಗಿ ಪರಿಹರಿಸಿ ಇಂಥ ಧರ್ಮಕ್ಷೇತ್ರಗಳ ಬಗ್ಗೆ ಅವಹೇಳನ ಕಾರ್ಯಕ್ರಮ ನಡೆಯೋದನ್ನು ತಪ್ಪಿಸಬೇಕು ಅಂತ ಎಲ್ಲ ಪರಮ ಪೂಜ್ಯರ ಬಗ್ಗೆ, ಇಡೀ ಹಿಂದೂ ಧರ್ಮದ ಎಲ್ಲರ ಇಲ್ಲಿ ಸೇರ್ತಕ್ಕಂಥ ನಮ್ಮ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಯ ಹಿರಿಯರ ಬಗ್ಗೆ ಪರವಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ನನ್ನ ಮಾತು.
ರಮೇಶ್ ಕೆಂಪಣ್ಣ ಇಲ್ಲಿ.
ಸಿದ್ದರಾಜ್ ಸಿದ್ದರಾಜ ಮಾತಾಡಿ.
ಬಂಧುಗಳೇ, ಮಠಾಧಿಪತಿಗಳೇ, ಅವರ ಪಾದಕಮಲಗಳಲ್ಲಿ ನಮಸ್ಕರಿಸುತ್ತಾ ಮತ್ತೆಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ, ಹಿಂದೂ ಪರ ಸಂಘಟನೆಗಳ ಪದಾಧಿಕಾರಿಗಳೇ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳೇ, ಇವತ್ತು ನಾವೆಲ್ಲರೂ ಕೂಡ ಸೇರಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಸ್ವಾಮೀಜಿಯವರು ಹೇಳ್ದಂಗೆ ಇದು ಸುಮಾರು ಒಂದು ತಿಂಗಳಿಂದ ನಡೀತಾ ಇರತಕ್ಕಂಥ ಒಂದು ಷಡ್ಯಂತ್ರ ಇದು ಮತ್ತು ಒಂದು ಕುತಂತ್ರನೂ ಕೂಡ. ಇವತ್ತೇನು ಅವಹೇಳನಕಾರಿ ಶಬ್ದಗಳನ್ನು ಬಳಸಿ ಧರ್ಮಸ್ಥಳದ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಈಗ ಅವರು ಇದನ್ನು ಅವಲೋಚನೆ ಮಾಡಬೇಕು, ಅವಲೋಕನ ಮಾಡ್ಕೊಳ್ಬೇಕು. ಇವತ್ತು ಈಗ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಮತ್ತು ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಕೂಡ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದರೆ, ಇಲ್ಲ ಇಲ್ಲ ಇದಾಗಿರ್ಬೋದು, ಇದು ಇದ್ರ ಬಗ್ಗೆ ತನಿಖೆ ಆಗಲಿ, ನಾವು ಸರ್ಕಾರನ ಈಗಾಗಲೇ ಸ್ವಾಗತ ಮಾಡಿದ್ದೀವಿ. ಏನಂತ ಹೇಳಿದ್ರೆ ಎಸ್ ಐ ಟಿಯನ್ನು ರಚನೆ ಮಾಡಿದ್ದಾರೆ, ಅದರಂತೆ ಇವತ್ತು ಕೆಲಸ ನಡೀತಾ ಇದೆ, ತನಿಖೆನೂ ಕೂಡ ನಡೀತಾ ಇದೆ. ಆದರೆ ಯಾರೋ ಒಬ್ಬ ಮುಸುಕುದಾರಿ, ಮಾಸ್ಕ್ ಮ್ಯಾನು ಮತ್ತು ಏನು ಒಬ್ಬ ಸುಳ್ಳುಗಾರ, ಮೋಸಗಾರ, ಅವನು ಇವತ್ತು ಇಲ್ಲ ಇಲ್ಲ ಇಪ್ಪತ್ತು ಗುಂಡಿ ತೆಗೀರಿ, ಹತ್ತು ಗುಂಡಿ ತೆಗೀರಿ, ಹದಿನೈದು ಗುಂಡಿ ತೆಗೀರಿ, ಅಲ್ಲಿ ನಿಜವಾಗ್ಲೂ ಕೂಡ ಏನೋ ಬುರುಡೆಗಳು ಸಿಗ್ತವೆ ಅಂತೇಳಿ ಅವನು ಸರ್ಕಾರಕ್ಕೂ ವಂಚನೆ ಮಾಡ್ತಾ ಇದ್ದಾನೆ ಮತ್ತು ಸಾರ್ವಜನಿಕರಿಗೂ ಕೂಡ ವಂಚನೆಯನ್ನು ಮಾಡ್ತಾ ಇದ್ದಾನೆ. ಈ ಒಂದು ನಿಟ್ಟಿನಲ್ಲಿ ನಾವೇನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತ ಆಗಲಿ ಮತ್ತು ವರದಿ ಬರಲಿ, ಆ ಏನು ವರದಿ ಬರುತ್ತೆ ಅದರ ಆಧಾರದ ಮೇಲೆ ಸರ್ಕಾರ ಅದು ಏನೋ ಕ್ರಮ ತಗೊಳ್ಳಿ. ಅದು ಬಿಟ್ಟು ಇವತ್ತು ಏನು ನಮ್ಮ ಧರ್ಮೇಂದ್ರ ಏನೋ ನಮ್ಮ ವೀರೇಂದ್ರ ಹೆಗ್ಗಡಿ ಅವರಿದ್ದಾರೆ ಧರ್ಮಾಧಿಕಾರಿ, ಅವ್ರ ವಿರುದ್ಧ ಅವಹೇಳನಕಾರಿ ಮಾತುಗಳು, ಕೆಟ್ಟ ಶಬ್ದಗಳನ್ನು ಬಳಸುವಂಥದ್ದು ಇದು ನಿಜವಾಗ್ಲೂ ಕೂಡ ಖಂಡನೀಯ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಆ ಸುಜಾತ ಭಟ್ ಅಂತ ಹೆಣ್ಮಗಳು ಅವಳು ಇವತ್ತು ಹೇಳಿದಾಳೆ ಏನಂತಾರೆ, ರನ್ಯಾ ಭಟ್ಟು ನನ್ನ ಮಗಳೇ ಅಲ್ಲ, ಅನನ್ಯ ಭಟ್ಟು ನನ್ನ ಮಗಳೇ ಅಲ್ಲ, ನನಗೆ ಯಾರೋ ಕುಮ್ಮಕ್ಕು ಕೊಟ್ಟು ನಾ ಅವ್ರ ಹೆಸರನ್ನ ಹೇಳಿ ಅಂತೇಳಿ ನನಗೆ ಒತ್ತಡ ಮಾಡ್ತಾ ಇದ್ದಾರೆ ಮತ್ತು ಆಮಿಷಕ್ಕೆ ನಾನು ಒಳಗಾಗಿದ್ದೀನಿ, ಹಾಗಾಗಿ ಅನನ್ಯ ಭಟ್ಟು ನನ್ನ ಮಗಳೇ ಅಂತ ಅಲ್ಲ ಅಂತೇಳಿ ಆ ಯಮ್ಮ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಬ್ಬ ಸಮೀರ್ ಅಂತೇಳಿ ಎಮ್ ಡಿ ಸಮೀರು,
ಅಲ್ಲಿ ಕೊಡೋಣ, ಅಲ್ಲಿ ಮಾಡೋಣ, ಎಲ್ಲ ಸೇರ್ ಮಾಡೋಣ. ಇಲ್ಲಿ ಸಿಂಪಲ್ ಮೆಸೇಜ್ ಕೊಡಿ.
ಆ ಸಮೀರ್ ಅವರು ಏನು ಹೇಳ್ತಿದ್ದಾರೆ ಅಂದರೆ, ಅವರೊಬ್ಬ ಯೂಟ್ಯೂಬ್ ವಂಚಕ. ಅವನು ಅವನು ಯೂಟ್ಯೂಬ್ನಲ್ಲಿ ಪ್ರತಿಯೊಂದು ಕೂಡ ಇಲ್ಲದ ಅಪಪ್ರಚಾರಗಳನ್ನು ಮಾಡ್ಕೊಂಡು ಇವತ್ತು ಧರ್ಮಸ್ಥಳದ ವಿರುದ್ಧವಾಗಿ ಕೆಲಸ ಮಾಡ್ತಾಯಿದ್ದಾನೆ. ಹಾಗಾಗಿ ಅವನ್ನ ಮಂಪರು ಪರೀಕ್ಷೆ ಮಾಡಿದ್ರೆ ನಿಜವಾಗ್ಲೂ ಕೂಡ ಬಣ್ಣ ಬಯಲಾಗುತ್ತೆ ಅಂತ ಹೇಳ್ತಾ ಇವತ್ತು ಸತ್ಯನೂ ಕೂಡ ಹೊರಬರುತ್ತೆ ಅಂತೇಳಿ ನಾವೆಲ್ಲರೂ ಕೂಡ ಒತ್ತಾಯವನ್ನು ಸರ್ಕಾರದ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಕೆಲಸದಲ್ಲಿ ಅವರೆಲ್ಲರೂ ನಿರತರಾಗಬೇಕು ಮತ್ತು ನಿಜಾಂಶ ಹೊರಬರಬೇಕು ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಪ್ರತಿಭಟನೆಯಲ್ಲಿ ಬಿಜೆಪಿ ಅಧ್ಯಕ್ಷ ಕೃಷ್ಣ, ವೀರಶೈವ ಮಹಾಸಭಾ ಅಧ್ಯಕ್ಷ ಕುಂದೂರುಮೂರ್ತಿ, ಬಿಜೆಪಿ ರಾಜ್ಯ ಫಲಾನುಭವಿ ಪ್ರಕೋಷ್ಠ ರಾಜ್ಯ ಸಮಿತಿ ಸದಸ್ಯ ಮಧುಗಂಗಾಧರ, ಯಮದೂರ್ ಸಿದ್ದರಾಜು, ಮಹೇಶ್ ಕುಮಾರ್, ಕೆಂಪಯ್ಯ ಹಾಗೂ ತಾಲೂಕಿನ ವಿವಿಧ ಮಠದ ಸ್ವಾಮೀಜಿಗಳು ಸೇರಿದಂತೆ ಹಲವರು ಇದ್ದರು.